ಬೂಟ್ ಮೇಲೆಲ್ಲ ಕರೆ ಆಗೈತೆ, ರಕ್ತದ್ದು ತಲೆ ಬಿದ್ದೈತೆ. ಮತ್ತೆ ಅದು ಸುಪ್ರೀಂ ಕೋರ್ಟು ಬೇಲ್ ಸಿಕ್ತಲ್ಲ ಅವಾಗ ಆಚೆ ಓಡಾಡೋದವೆಲ್ಲ ಮಾಡ್ಬಾರ್ದಾಯ್ತು ನೋಡ್ರಿ.
ಯಾರಿಗೆ?
ಮನೇಲಿ ಮನೇಲೇ ಇರ್ಬೇಕಿತ್ತ ಹಂಗಾದ್ರೆ?
ದರ್ಶನ್ಗೆ ದರ್ಶನ್ಗೆ ಶಿಕ್ಷೆ ಆಗುತ್ತಾ ಪ್ರೀತಿ ಬರ್ತಾರೋ ಅಂದ್ರು, ಅದೇ ಹಂಗೆ ಹೇಳೋದ.
ಹೇಳಕ್ಕಾಗಲ್ಲ.
ಹ್ಮ್.
ಅಂದ್ರೆ ದುಡುಕಿ ಅನ್ಯಾಯ ಜೀವನನೇ ಹಾಳು ಮಾಡ್ಕೊಂಡಾಯ್ತ, ದುಡುಕ್ಬಾರ್ದಾಯ್ತು.
ಹಂಗ್ ಹ್ಮ್.
ಎಂತ ಇದಿತ್ತು ಮ ಅದಕ್ಕೇನೆ ಸಿಟ್ಟಿನಲ್ಲಿ ಕೊಯ್ದು
ಈಗ ಇದು ಪ್ರೂವ್ ಆಗ್ಬಿಡ್ತಲ್ಲ, ಹೆಣ್ಣಿಂದೆ ಹೋದರು ಯಾರನ್ನು.
ಏನು ಉದ್ಧಾರ ಆಗಿಲ್ಲ ಅಂತನ.
ಹಾ.
ಅಯ್ಯೋ ಅಯ್ಯೋ ಯಾವ ಉದ್ಧಾರ. ಹ್ಮ್ ಅಂದ್ರೆ ಆ ಅವು ಅದು ನಡವಳಿಕೆಯಲ್ಲಿ ಸಮಾಜದಲ್ಲಿ ಕೆಲವೊಂದು.
ರಾವಣ. ರಾವಣ. ರಾವಣನ ಹಂಗೆ ಅದ.
ಏ ರಾವಣ, ಏ ಸ್ವರ್ಣ ಲಂಕೆನ ಅವನು ಅವನ್ ನಿರ್ಮಿಸಿದ್ದಲ್ವಂತೆ.
ದುರ್ಯೋಧನನ ಹಂಗೆ ಅದ.
ಆ, ಇದು ವಿಶ್ವಕರ್ಮ ಶಿವನಿಗೆ ನಿರ್ಮಾಣ ನಿರ್ಮಾಣ ಮಾಡಿಕೊಟ್ಟಿದ್ದಂತೆ ಆಕ್ಚುಲಿ.
ಹ್ಮ್. ಹಾ.
ಇವನು ಬಂದು ರಾವಣ ಅವನು ಶಿವನ್ ಭಕ್ತ ಅಲ್ವಾ, ಕೇಳ್ಕಂಡ ನನಗೆ ಕೊಟ್ಬಿಡು ಅಂತ.
ಹಾ. ಹಾ. ಹಾ.
ಇವ್ನು ಕೇಳ್ತಾನೆ ಅಂತ ಮುಂಚೆಲೂ ಗೊತ್ತಿತ್ತಂತೆ.
ಹಾ.
ಆದ್ರೂ ಭಕ್ತನ
ಆಸೆ ಈಡೇರಿಸ್ಬೇಕು ಅಂತ.
ಈಡೇರ್ಸ್ಬೇಕು ಅಂತ ಶಿವ ಕೊಟ್ಟಿದ್ದಂತೆ.
ಹಾ.
ಇಲ್ಲೆಲ್ಲ ಪುರಾಣದಾಗೆಲ್ಲ ಇದ್ರಲ್ಲೆಲ್ಲ ಕಥೆಯಲ್ಲಿ ಈಗ ನಾಟಕದಲ್ಲೆಲ್ಲ ಸ್ವರ್ಣಲಂಕೆಯಲ್ಲಿ ನಿರ್ಮಾಣ ಮಾಡ್ಕೊಂಡು ಅವನೇ ಅಂತ ನಿಲ್ವಂತೆ.
ಹಾ. ಹಾ.
ವಿಶ್ವಕರ್ಮ ಶಿವನು ನಿರ್ಮಾಣ ಮಾಡ್ಕೊಟ್ಟಿದ್ದ.
ಹಾ.
ಹ್ಮ್ ಎಲ್ಲಾರ್ಗೂ ಏನೇನೋ ಒಳ್ಳೊಳ್ಳೆ ದ್ವಾರಕೆಯಲ್ಲಿ ಕೃಷ್ಣನ್ಗೆ ಒಳ್ಳೆ ಇದ್ ಮಾಡ್ಕೊಟ್ಟ ಎಲ್ಲ ಮಾಡಿದ್ಕೆ ಪಾರ್ವತಿ ಶಿವನ್ಗೆ ಹೇಳಿದ್, ನಮ್ಗೆಲ್ಲ ಅಂತದಿಲ್ಲ, ವಿಶ್ವಕರ್ಮನ್ ಕೇಳು ನಮ್ಗೊಂದು ಇದ್ ಮಾಡ್ಕೊಡ್ಲಿ ಅಂತ.
ಹ್ಮ್.
ಆ ಅವಳು ಕೇಳಿದ್ಕೆ ಆ ಶಿವನಿಗೆ ನಿರ್ಮಾಣ ಮಾಡ್ಕೊಟ್ಟಿದ್ದು ಅಂತ ಬಂದ್ ತಪ್ಪದ ಎಲ್ಲ ಮೊನ್ನೆ ಆ ಯಾವ್ದ್ರಲ್ಲೋ ಓದ್ದೆ. ಆ ಯಾವ ನಡೆದವೋ ಬಿಟ್ಟವೋ ಪುರಾಣಗಳು ಏನು ಎತ್ತಲು ಯಾರಿಗ್ ಗೊತ್ತಪ್ಪ.
ಹ್ಮ್. ಹ್ಮ್. ಒಟ್ನಲ್ಲಿ
ಹಾ
ರಾವಣ ಬಂದು ಶ್ರೀಲಂಕಾನೆ.
ಹಾ
ರಾವಣ ಬಂದು ಶ್ರೀಲಂಕಾನೆ ಪಕ್ಕ ಹಂಗಾರೆ.
ಏ ಅವ್ನ್ ಬ್ರಾಹ್ಮಣ ರೀ, ಅವನ ಹುಟ್ಟಿದ್ರಿಂದ ಅವ್ನ್ ಬ್ರಾಹ್ಮಣ ಆಕ್ಚುಲಿ ಅವನು
ಬ್ರಾಹ್ಮಣ. ಹಾ.
ಆಕ್ಚುಲಿ ಅವ್ನ್ ರಾಕ್ಷಸ ವರ್ತನೆ ಅವ್ನ್ ಶುರುವಾಯ್ತು.
ಹಾ. ಹಾ.
ಬ್ರಾಹ್ಮಣ ಅಲ್ ಬ್ರಾಹ್ಮಣ ಅಂತ ಅವನು ಆಕ್ಚುಲಿ.
ಹ್ಮ್. ಸರ್, ನಿಮಗೆ ಏಜ್ ಎಷ್ಟು ಇವಾಗ ಸದ್ಯಕ್ಕೆ?
ಎಪ್ಪತ್ತು.
ಸರ್, ಏಜ್ ಎಷ್ಟು?
ಹಾ ಎಪ್ಪತ್ತೊಂದು.
ಎಪ್ಪತ್ತೊಂದು. ಇನ್ನ ನೀವು ಇಷ್ಟು ಆಕ್ಟಿವ್ ಆಗಿರೋ ಕಾರಣ?
ಯಾಕೆ ನಾನು ನಾನ್ ವೆಜ್ ತಿನ್ನಲ್ಲ ಏನ?
ನನಗೆ ಈಗ ನೋಡ್ರಿ ಅಲ್ಲಿ ಹೇಳ್ತಾ ಕೇಳು, ಒಂದು ಎಂಟು ದಿನ ಮುಂಚೆ ತುಂಗ ಅಲ್ಲ ಇದು ಏರಳ್ಳಿ ಕ್ರಾಸಲ್ಲಿ ಚಿಕ್ಕದು ಬಸ್ ಸ್ಟಾಪ್ ಐತಲ್ಲ,
ಹಾ
ಹಾ
ಅಲ್ಲಿ ಶೆಲ್ಟರ್ ಅದ್ರ ಅಡಿಯಲ್ಲೇನೆ ಎಲ್ಲ ಏನನ್ನು ಮೆಡಿಕಲ್ ಚೆಕಪ್ಗೆ ಯಾವುದೋ ಒಂದು ಇಲ್ಲೇ ಎಲ್ಲ ಐತಂತಲ್ಲ, ಇಲ್ಲೆಲ್ಲ ಅಪೆಕ್ಸ್ ಬ್ಯಾಂಕ್ ಹತ್ರ ಅವರು ಅದು ಆದ್ಮೇಲೆ ಅವ್ರು ಬಂದಿದ್ರು.
ಹಾ ಹಾ
ನಾನು ಈಸಿ ತಾಳಕ್ಕೆ ಅದೇ ಹದಿನೆಂಟನೇ ಕ್ರಾಸು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಕ್ಕೆ ಅಲ್ಲಿ ಇಳ್ಕೊಂಡೆ, ನೋಡಿದೆ ಏನು ಬಿ ಪಿ ಶುಗರ್ ಚೆಕ್ ಮಾಡ್ತಾರಂತ ಅಲ್ಲಿ ನಿಂತ್ಕೊಂಡೆ.
ಹಾ ಹಾ ಹಾ
ಹೋದ ಆಮೇಲೆ ಅವ್ರ ಬಿ ಪಿ ಶುಗರ್ ಅಲ್ಲ, ಫ್ಯಾಟ್ ಎಷ್ಟೈತೆ, ಇನ್ನು ಏನೇನು ನನ್ನ ಥರ ಕಾರ್ಡ್ ಕೊಟ್ಟರು, ಅದೆಲ್ಲ ಮಾಡ್ಕೊಂಡ್ರು.
ಹ್ಮ್
ಆಮೇಲೆ ನಂದೆಲ್ಲ ಬಂತು, ನಂದೆಲ್ಲ ಬರ್ತಿದ್ದ ಅವ್ನು ಕಾರ್ಡ್ ಕೈ ಕೊಡ್ತಿದ್ದಂಗೆ, ಸಾರ್ ನಿಮ್ಗೆ ಫೈನ್, ನಿಮ್ದೇನು ಬಾಧ್ಯನೇ ಇಲ್ಲ ಅಂತ ಅಂದ ಅಂದ ಎಲ್ಲರಿಗೂ ಏನೇನು ಹೇಳ್ತಿದ್ದ.
ಹ್ಮ್ ಹ್ಮ್
ಇಬ್ರು ಆಟೋದವ್ರು ಡ್ರೈವರ್ ಬಂದಿದ್ರು, ನೋಡಪ್ಪ ನೀವೆಲ್ಲ ನಿಮ್ ಫ್ಯಾಟ್ ಜಾಸ್ತಿ ಐತೆ, ಹಂಗೆ ಮಾಡಿ ಹಿಂಗೆ ಮಾಡಿ ಆಹಾರದಾಗ ಇದು ಮಾಡ್ಬೇಕು, ಅಲ್ಲಿ ಬಂದ್ಬಿಡಿ ಆ ಪೆಲ್ ಬ್ಯಾಂಕ್ ಹತ್ರ ನಮ್ದು ಸಾಯಂಕಾಲ ಬನ್ನಿ, ಅಲ್ಲೆಲ್ಲ ಡೀಟೇಲ್ಸ್ ಹೇಳ್ತೀವಿ ಅಂತ ಅವ್ರು ಹೇಳ್ತಿದ್ದ.
ಹ್ಮ್ ಹಾ
ನಾನು ನೋಡ್ತಿದ್ದಂಗೆ ಸರ್ ನಿಮ್ಗೆ ಫಸ್ಟ್ ಕ್ಲಾಸ್ ಹೋಗಿ ಸರ್, ನಿಮ್ಗೆ ಏನೂ ಇಲ್ಲ.
ಹಾಂ ನಿಮ್ಮ ಹೋಟೆಲ್ ನೋಡಲೇ ಇಲ್ಲ.
ಕಾರ್ಡ್ ನೋಡ್ತಿದ್ದಂಗೆ ಹಂಗೆ ಹೇಳ್ಬಿಟ್ರೆ ಸಡನ್ ಆಗೇನು ಸರ್ ಇದೆಲ್ಲ ನೋಡಿ ಇಲ್ಲಿ ರೆಡ್ ಮಾರ್ಕ್ ಬಂದ್ರೆ ಅಲ್ಲಿಗೇನೋ ತೊಂದರೆ ಐತೆ ಅಂತ, ನಿಮ್ದು ಏನೂ ಬಂದಿಲ್ಲ, ಎಲ್ಲ ಸಿಗ್ನಲ್ ಓಕೆ ಐತೆ ಹೋಗಿ ಅಂದ. ಆಗ ಹಂಗೆ
ಏನಂಗಾರೆ ಇನ್ನು ಎಷ್ಟು ವರ್ಷ ಗ್ಯಾರಂಟಿ ಕೊಟ್ಟವ್ರೆ?
ಗ್ಯಾರಂಟಿ ಅಂತ ಅಲ್ರಿ, ಈಗ ಸದ್ಯಕ್ಕೆ ಅದು ನಾಳೆನೇ ವ್ಯತ್ಯಾಸ ಆಗ್ಬೋದು, ಅದು ಬೇರೆ ಪ್ರಶ್ನೆ, ಅದು ಹೇಳಕ್ ಬರಲ್ಲ ಅದನ್ನು ಅಲ್ಲ ಹೇಳಿದ್ದು.
ಹಾಂ
ಅದಕ್ಕೆ ನಾನು ನೋಡಪ್ಪ ನಂದು ಜೀವನದಲ್ಲಿ ಅರವತ್ತರ ಮೇಲೆ ವೇಟ್ ಹೋಗಿಲ್ಲ, ಐವತ್ತರ ಕೆಳಗಿಳ್ದಿಲ್ಲ, ಇಷ್ಟರಲ್ಲೇ ಇದ್ದೀನಿ.
ಹಾಂ ಹಾಂ ಹಾಂ
ಹತ್ತು ಕೆ ಜಿಯಲ್ಲಿ ವ್ಯತ್ಯಾಸ ಆಯ್ತು ನಂದು ಜೀವನದಲ್ಲಿ.
ಬ್ಯಾಲೆನ್ಸ್ ಆಯ್ತೈತೆ.
ಅದೇ ಐವತ್ತರಿಂದ ಕೆಳಗೆ ಬಂದಿಲ್ಲ, ಅರವತ್ತರ ಮೇಲೆ ಹೋಗಿಲ್ಲ.
ಹಾಂ
ಹಾಂ, ಹಂಗೆ ಮೇಂಟೈನ್ ಮಾಡಿದ್ವಿ.
ಮಾಡಿದ್ಯಾ ಅದಕ್ಕೆಲ್ಲ ಸರಿ ಆಯ್ತು. ಒಂದೊಂದು ಇನ್ನೊಂದು ನಾನೊಂದು ಹೇಳ್ತೀನಿ ಕೇಳ್ತೀಯಾ?
ಹಾಂ
ಹಾಂ, ಈಗ ಕಾಲು ವೀಕ್ ಆಗಿದ್ದೆ.
ಸಿದ್ದರಾಮಯ್ಯ ಎಷ್ಟು ಚೆನ್ನಾಗಿ ಕೇಳಿರ್ಬೋದು, ಈಗಲೂ ಕೇಳ್ತಾನಂತಲ್ಲ ಎದ್ದು
ಹಾಂ.
ಓ ರೆಕ್ಕೆ ಐತಾನೆ ಸುಮ್ಮನೆ ಆತ ಉಳ್ಳಾಡ್ಬೋದು ಆಟ ಹಿಂಗೆ ಏಕಂತ ತಾಕತ್.
ಇರುವಂತ ಹೇಳ್ತಾರೆ.
ಅಯ್ಯ ತಾಕತ್ ಬೇಕಲ್ರಿ, ಸುಮ್ಮನೆ ಇರ್ರಿ
ಇವತ್ತು ತಾಕತ್ತಿರುವಂತೆ ಅದಂಥದ್ದು ಎಣ್ಣೆ ಎಂಥದ್ದು ಅದು ಯಾವ್ದೋ ಹೊಡಿತಾರಂತದ್ದು.
ರೇ ನೋಡ್ರಿ. ಎಲ್ಲ ನೀನು ಅನ್ಕೊಂಡಂಗೆ ಆಗಲ್ಲ, ಕೃತಕವಾಗಿ ಏನೂ ಮಾಡಲ್ಲ, ಸುಮ್ಮನೆ ನಾವು ಅನ್ಕೊಂತೀವಿ. ಹುಚ್ಚು ನನ್ನ ಮಕ್ಕಳು ಅದನ್ನು ಉಪಯೋಗಿಸ್ಬೇಕಷ್ಟೇ.
ಹಾ
ನಿನ್ನ ಶರೀರದಲ್ಲಿ ಸಿಗ್ತಾ ತಾಕತ್ತಿಲ್ಲದ ಏನೂ ಆಗಲ್ಲ. ನೀನು ಅನ್ಕೊಂಡಿದ್ದೆ ನಮ್ಮ ಅವನ ಹತ್ರ ದುಡ್ಡು ಐತೆ, ಅಧಿಕಾರ ಐತೆ, ಹೋಗ್ತಾವ ಅವರೇ ಮಲಗ್ತಾರೆ, ಇವನೇನು ಕೇಳ್ಬೇಕಾದ್ದು?
ಹಾ ಹಾ ಹಾ
ಅವ್ನು ನಿಮ್ಗೆ ಜಾಮೀರೆಲ್ಲ ಸಪ್ಲೈ ಮಾಡ್ತಾನೆ.
ಅಷ್ಟು ಜನ ಹೇಳ್ತಾರೆ ಯಾವ್ದೋ ಎಣ್ಣೆ ಎಂತ.
ಏ ಅವ್ನ ಮೋಜ್ ನೋಡ್ರಿ, ಅವ್ನ ಮೋಜಿಗೆ ಅದಕ್ಕೆ ಬಂದಿರೋದು ಅಷ್ಟೇ.
ಹಾ
ಅವ್ನ ವ್ಯಕ್ತಿ ಅವನೇನು ರಾಜ್ಯನ ಉದ್ಧಾರ ಮಾಡೋಕ್ಕೂ ಬಂದಿಲ್ಲ, ಏನು ಜನಗಳದ್ದು ಕಷ್ಟನೂ ಅವನು ಮಜಾ ಮಾಡ್ಬೇಕು, ಹೋಗ್ಬೇಕು, ಅಧಿಕಾರ ಸಿಕ್ಕೈತೆ ಅಷ್ಟು ಬಿಟ್ರೆ ಏನೂ ಇಲ್ಲ ಆ ವ್ಯಕ್ತಿಯಲ್ಲಿ.
ಹಾ
ನೀನು ಅಂಥ ಸಿ ಎಮ್ನ ಯಾರೂ ನೋಡಲಿಲ್ಲ ನಾನು.
ಹಾ
ಬರೀ ಮೋಜ್ ಮಾಡ್ಕೊಂಡು ಹೋಗೋದು ಬಂದವನ ಅಷ್ಟೇ.
ಎಲ್ಲ ಹಂಗ ಅಂತಾರಪ್ಪ, ಅವನು ಈಗಲೂ ಮಾಡ್ತಾನಪ್ಪ ಸಿದ್ದರಾಮಯ್ಯ.
ಅವನೇನು ಬ್ರಹ್ಮನ ಆಗಲ್ಲ, ಸುಮ್ಮನೆ ಮಲಗ್ತಾನೆ ಎದ್ದಾಳ್ತಾನೆ.
ಹಾ ಹಾ
ಅವ್ರಿಗೇನು ಬೇಕು, ದುಡ್ಡು ಬೇಕು, ಅಧಿಕಾರ ಬೇಕು, ಹೋಗ್ತಾವೆ ಬಿತ್ಕಂತವೆ.
ಹಾ
ಆಗಲ್ಲ, ಅಲ್ಲಿ ತಾಕತ್ ಬೇಕಲ್ಲ.
ಹ್ಮ್
ನೀನು ಒಳ್ಳೆ ಹೇಳ್ತಿ, ಸುಮ್ಮನೆ ಉಳ್ಳಾಡ್ತಾನೆ ಯಾರನ್ನ ಅದು ಎಕ್ಸ್ಟರ್ನಲ್ ಮಾಡಬರ್ಬೋದು ಆಟೆ.
ಹಾ
ಸುಮ್ಮನೆ ನನ್ನ ನಾವು ನೀನು ಏಜ್ ಆದ್ಮೇಲೆ ಏನಿರ್ತೈತೆ ಅನ್ನೋದು ನಿಮ್ಗೂ ಗೊತ್ತೈತೆ.
ಹಾ
ಅವೆಲ್ಲ ಅವನಿಗೆ ಎಂಬತ್ತಕ್ಕೆ ಬಂತು, ಇನ್ಯಾತೈತೆ ಅಲ್ಲಿ.
ಹ್ಮ್
ಏನೇ ಕುಡಿದ್ರು ಏನೇ ಮಾಡಿದ್ರು ನಿನಗೆ ಪ್ರಕೃತಿ ದತ್ತವಾಗಿ ನೀನು ಇರೋ ಶಕ್ತಿ ಕಳ್ಕೊಂಡಿದ್ರೆ ಮುಗ್ದೋಯ್ತು, ನೀನು ಹೇಳ್ದಂಗೆ ಆಯ್ತು.
ಹ್ಮ್ ಹಾಂ. ಅವರು ಯಾರೋ ಒಬ್ರು ನನಗೆ ನನ್ನ ಸಲ ಮೊನ್ನೆ. ಹಾಂ.
ಒರಿಜಿನಾಲಿಟಿ ನನ್ನ ಕಾಲು ಮೃದುವಾಗೈತಿ, ಇದ್ರ ಥರ ಬರುತ್ತಾ ಆಗಲ್ಲ, ಡ್ಯಾಮೇಜ್ ಡ್ಯಾಮೇಜೆ.
ಬರಲ್ಲ. ಹಾಂ ಹಾಂ
ಹಂಗೆ ನಿನಗೆ ನಿನ್ನ ಶರೀರದಲ್ಲೇ ನಿನ್ನ ಶಕ್ತಿ ಕಳ್ಕೊಂಡೆ ಅಂದ್ರೆ ನಿನ್ನೆಲ್ಲ ಮೃದುವಾಗಿ ತಾಳೋದು ಅವೆಲ್ಲ ಏನು ಮಾಡಲ್ಲ.
ಹಾಂ.
ನಿನ್ನ ಆ, ಅದು ನಿನ್ನ ಇದು ಅಷ್ಟೇ, ನೀನು ಅನ್ಕೊಂಡಿದ್ದೆ ಅಷ್ಟೇ.
ಸುಮ್ಮನೆ. ಹಾಂ.
ಹ್ಮ್, ಮಾಡ ಒರಿಜಿನಾಲಿಟಿ ಹೋದ್ಮೇಲೆ ಮುಗೀತಪ್ಪ, ಯಾವುದೇ ಆಯ್ತು.
ತಿಳ್ ತಿಳ್ಕೊಂಡಿರೋದು ತಪ್ಪು.
ಇಲ್ಲ ಬಿಡ್ರಿ, ನಾನ್ ನಮ್ಗೆ ಗೊತ್ತು ಸುಮ್ಮನೆ ರೀ, ಯಾಕೆ ಹೇಳ್ತೀನಿ ನನಗೆ.
ಹ್ಮ್.
ನನ್ನ ಮಕ್ಕಳು ಯಾರಿಗೋ ಆ ಕಂಪ್ನಿಯವ್ರ ದುಡ್ಡು ಬೇಕು ನಮ್ಮ ಮಾಡ್ತಾರೆ, ಸುಮ್ಮನೆ ಇಲ್ಲದೆಲ್ಲ ಏನು ಹೇಳ್ತಿರಪ್ಪ.
ಸ.